ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ? ಕೊನೆಗೂ ರಾಮಾಚಾರಿ ಬದುಕಿರೋ ವಿಷಯ ರಿವೀಲ್ ಆಗ್ತದೆ. ಅತ್ತ ಕಡೆ ಮಾನ್ಯತಾಗೆ ನಡಕ ಶುರು ಆಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಚಾರುವಿಗೆ ಮುತ್ತೈದೆ ತನ ತೆಗೆಯೋ ಶಾಸ್ತ್ರಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದಾರೆ. 8 ದಿನಗಳು ಕಳೀತದಾಗ ಇಲ್ಲಿ ಚಾರುವಿನ ಮುತ್ತೈದೆ ತನವನ್ನ ತೆಗಿತಾರೆ ಅನ್ನೋ ವಿಷಯ ರುಕುಗೆ ಗೊತ್ತಾಗಿದೆ. ಹಾಗಾಗಿ ರುಕು ತುಂಬಾನೇ ಸಂಭ್ರಮಿಸ್ತಿದ್ದಾಳೆ. ಇದೇ ದಿನಕ್ಕೋಸ್ಕರ ಆಕೆ ಕಾಯ್ತಾ ಇದ್ಲು, ಇಲ್ಲಿ ಚಾರು ವಿಧವೆ ಆಗ್ಬೇಕು, ಅದನ್ನ ನೋಡ್ಬೇಕು ಅಂತ. ಅದೇ ಕಾರಣಕ್ಕಲ್ವಾ ಆಕೆ ರಾಮಾಚಾರಿ ಅಂತ ಅನ್ಕೊಂಡು ತನ್ನ ಗಂಡನನ್ನೇ ಮುಗಿಸಿರೋದು. ಪಾಪ ಅವಳು ಗೊತ್ತೇ ಇಲ್ಲ ಅಲ್ಲಿ ಸತ್ತಿರೋದು ತನ್ನ ಗಂಡನೇ ಹೊರತು ರಾಮಾಚಾರಿ ಅಲ್ಲ ಅಂತಕ್ಕಂಥದ್ದು. ಬಟ್ ಸಂಭ್ರಮದಿಂದ ಚಾರುವಿನ ಮುತ್ತೈದೆ ತನವನ್ನ ತೆಗೆಯೋದನ್ನ ಅಂತ ನೋಡೋಕ್ ಹೋಗ್ತಿದ್ರೆ ಈ ಕಡೆ ಅಮ್ಮ ಚಾರು ಕೂಡ, ಚಾರುವಿನ ಅಮ್ಮ ಮಾನ್ಯತಾ ಕೂಡ ಅದನ್ನ ಸಂಭ್ರಮಿಸ್ತಾ ಇದ್ದಾರೆ, ನೇರವಾಗಿ ನೋಡಬೇಕು ಅಂತ ಹಪಹಪಿಸ್ತಿದ್ದಾರೆ. ಅದೇ ರೀತಿಯಾಗಿ ಇತ್ತ ಕಡೆ ಇಡೀ ಮನೆ ಶೋಕ ಸಾಗರದಲ್ಲಿ ಮುಳುಗಿದೆ. ಬಟ್ ಚಾರುಗಂತೂ ತನ್ನ ಗಂಡನ ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಮಾತುಗಳು ಕೂಡ ನೆನಪಾಗ್ತದೆ. ಚಾರುಗೆ ರಾಮಾಚಾರಿಯನ್ನ ಮರೆಯೋಕ್ಕಾಗ್ತಿಲ್ಲ. ಒಂದು ಕ್ಷಣ ತಪ್ಪು ನಿರ್ಧಾರವನ್ನೇ ಮಾಡಿಬಿಟ್ಟಿದ್ಲು. ರಾಮಾಚಾರಿ ಇಲ್ದಿರೋ ಬದುಕಲ್ಲಿ ಯಾವುದೇ ಕಾರಣಕ್ಕೂ ನಾನು ಇರುವುದಿಲ್ಲ, ಇಲ್ಲ ರಾಮಾಚಾರಿ ಇಲ್ದಿರೋ ಬದುಕು ನನಗೂ ನನ್ನ ಮಗುಗೂ ಬೇಡ, ರಾಮಾಚಾರಿ ಇಲ್ದಿರೋ ಪ್ರಪಂಚ ನಮ್ಗೆ ಯಾಕೆ ಬೇಕಿದೆ ಅಂತ. ಬಟ್ ಅಪ್ಪ ಅಮ್ಮ ಅಂದ್ರೆ ನಾಣಾಚಾರ್ಗಳು ಹಾಗೆ ಜಾನಕಿ ಅಮ್ಮನ ಒಂದು ಕೋರಿಕೆಯ ಮೇರೆಗೆ ಅವರು ಬೇಡ್ಕೋತಾರೆ ಚಾರು ಹತ್ರ. ಹಾಗಾಗಿ ಚಾರು ಬದುಕೋ ನಿರ್ಧಾರವನ್ನ ಮಾಡ್ತಾಳೆ. ಆದ್ರೆ ಅತ್ತ ಕಡೆ ಮುರಾರಿಗಂತೂ ರಾಮಾಚಾರಿ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು, ನಮ್ಮ ರಾಮಾಚಾರಿನ ಸಾಯಿಸಿದ್ದಾರೆ ಯಾರು, ಅವನ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಇದನ್ನ ಚಾರು ಅದಕ್ಕೆ ಮಾಡಬೇಕು ಅಂತ ಹೇಳಿ ಚಾರುಗೆ ಹುರಿದುಂಬಿಸ್ತಿದ್ದಾರೆ. ಇತ್ತ ಕಡೆ ಚಾರು ಕೂಡ ತನ್ನ ಗಂಡನ ಸಾವಿಗೆ ಕಾರಣ ಆದವರ ಮೇಲೆ ಸೇಡ್ ತೀರಿಸ್ಕೋಬೇಕು, ನ್ಯಾಯ ತಗೋಬೇಕು ಅಂತ ಹೇಳಿ ಸಿದ್ಧವಾಗಿದ್ದಾಳೆ. ಬಟ್ ಇದೆಲ್ಲದರ ಜೊತೆಗೆ ಆಕೆಯ ಮುತ್ತೈದೆ ತನ ತೆಗೆಯೋ ಶಾಸ್ತ್ರಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದಾರೆ. ಅದು ಒಂದು ಅವರ ಮನೆಯ ಸಂಪ್ರದಾಯ ಆಗಿರೋದ್ರಿಂದ ಅದೆಲ್ಲವನ್ನ ಕೂಡ ಮಾಡಲೇಬೇಕಾಗಿದೆ. ಆದರೆ ಚಾರುವಿನ ಮುತ್ತೈದೆತನ ತೆಗೆಯೋದು ಅತ್ತೆಗಾಗ್ಲಿ, ಅಜ್ಜಿಗಾಗ್ಲಿ, ಅಪ್ಪನಿಗಾಗ್ಲಿ ಕೂಡ ಇಷ್ಟ ಇಲ್ಲ. ಬಟ್ ಏನು ಮಾಡೋದು, ಅದು ಒಂದು ಶಾಸ್ತ್ರ ಆಗಿದೆ. ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ, ಅಗ್ರಹಾರದ ಜನಗಳು ಬಂದಿದ್ದಾರೆ. ಅಗ್ರಹಾರದ ಜನಗಳೇ ಹೇಳ್ತಿದ್ದಾರೆ, ಬೇಡ ಇದು, ಇತ್ತೀಚೆಗೆ ಇದು 21ನೇ ಶತಮಾನ, ಇದೆಲ್ಲ ಬೇಕಿದೆಯಾ? ನಿಜವಾಗ್ಲೂ ಒಂದು ಹೆಣ್ಮಗಳಿಗೆ ಅರಿಶಿನ ಕುಂಕುಮ ಬಂದಿರೋದು ಹುಟ್ಟಿನಿಂದಾನೇ ಹೊರತು ಗಂಡನಿಂದಲ್ಲ, ಇದೆಲ್ಲ ತಪ್ಪಾಗತ್ತೆ, ಬೇಡ, ಆಕೆಯನ್ನ ಹಾಗೆ ಬಿಟ್ಬಿಡಿ, ಇದನ್ನೆಲ್ಲ ನೋಡೋಕ್ಕಾಗೋದಿಲ್ಲ ಅಂತ ಅಗ್ರಹಾರದ ಜನಗಳು ಹೇಳ್ತಾರೆ. ಬಟ್ ಅಲ್ಲಿರ್ತಕ್ಕಂಥ ಹಿರಿಯ ಅಜ್ಜಿ ಮಾತ್ರ ಏನಿದು, ಮುತ್ತೈದೆತನ ಬಂದಿರೋದೇ ಗಂಡನಿಂದಲ್ವಾ, ಹೇಗೆ ಇದನ್ನೆಲ್ಲ ಮಾಡದೆ ಇರೋಕ್ಕಾಗತ್ತೆ ಅಂದಾಗ ಮುತ್ತೈದೆತನಕ್ಕೆ ಬಂದಿರೋದು ಮಾಂಗಲ್ಯ ಕಾಲುಂಗ್ರ, ಬೇಕಿದ್ರೆ ಅದನ್ನ ತೆಗೀರಿ, ಅದನ್ನ ಬಿಟ್ಟು ಅರಿಶಿನ ಕುಂಕುಮ ಹೂವು ಯಾಕೆ ತೆಗಿಬೇಕು ಅಂತ ಹೇಳ್ತಾರೆ. ಈ ಕಡೆ ರುಕು ಕೂಡ ಇಲ್ಲ, ಚಾರು ಅಕ್ಕನ ಆ ರೀತಿ ನೋಡೋಕ್ಕಾಗೋದಿಲ್ಲ, ಸಂಪ್ರದಾಯ ಆಚಾರ ವಿಚಾರ ಎಲ್ಲ ಪಾಲನೆ ಮಾಡಬೇಕು ನಿಜ, ಅದಕ್ಕಿಂತ ಮನಸ್ಸಿನ ಭಾವನೆಗೂ ಕೂಡ ಬೆಲೆ ಕೊಡ್ಬೇಕಲ್ವಾ ಅಂತ ಡ್ಯುಯಲ್ ಆಗಿ ಮಾತನಾಡ್ತಾರೆ ಇಲ್ಲಿ ರುಕ್ಕು. ತದನಂತರ ಅಜ್ಜಿ ಅಂತೂ ಇಲ್ಲ, ಇದಾಗಲೇ ಬೇಕು ಅಂತ ಹೇಳಿ ಹಟ್ಟಕ್ಕೆ ಬೀಳ್ತಾರೆ, ಆಚಾರ ವಿಚಾರನ ಬಿಡೋಕ್ಕಾಗೋದಿಲ್ಲ ಅಂತ. ಅದಕ್ಕೆ ನಾನಾಚಾರ್ಗಳು ಕೂಡ ಸಮ್ಮತಿಸ್ತಾರೆ. ಕೊನೆಗೂ ಇಲ್ಲಿ ಚಾರುವಿನ ಅರಿಶಿನ ಕುಂಕುಮ ಹೂವು ಕೈಬಳೆ ಎಲ್ಲವನ್ನ ಕೂಡ ತೆಗಿತಿದ್ದಾರೆ, ಕೈಬಳೆಗಳನ್ನ ಹೊಡಿತಿದ್ದಾರೆ. ಕೊನೆ ಮುಗ್ಗು ಮಾಂಗಲ್ಯವನ್ನ ತೆಗೆಯೋಕೆ ಮುಂದಾದಾಗ ಚಾರು ಅದಕ್ಕೆ ಒಪ್ಕೋತಾ ಇಲ್ಲ, ಕಣ್ಣೀರು ಹಾಕ್ತಿದ್ದಾಳೆ. ಕೊನೆಯದಾಗಿ ನಿಜವಾಗ್ಲೂ ಆಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆತ ಕಡೆಗೆ ಕೊನೆಗೂ ಕಿಟ್ಟಿ ಎಂಟ್ರಿ ಆಗಿದೆ. ಏನಪ್ಪಾ ಇದು, ರಾಮಾಚಾರಿ ಸತ್ತದಾನೆ ಅನ್ಕೊಂಡಿದ್ವಿ, ಸಾರಿ ಸತ್ತಿಲ್ಲ, ಕಿಟ್ಟಿ ಸತ್ತದಾನೆ ಅನ್ಕೊಂಡಿದ್ವಿ, ಆದ್ರೆ ಕಿಟ್ಟಿನೇ ಬದುಕಿದ್ದಾರೆ. ಕಿಟ್ಟಿ ಒಂದು ಆಟೋದಲ್ಲಿ ಹೋಗ್ತಿರೋದನ್ನ ನವದೀಪ್ ನೋಡಿದೆ ಶಾಕ್ಗೆ ಒಳಗಾಗ್ತಾರೆ, ಏನಿದು ಕಿಟ್ಟಿ ಬದುಕಿದಾನಲ್ಲ ಅಂತ. ಅದನ್ನೇ ತಗೊಂಡ್ ಬಂದು ಮಾನ್ಯತೆಗೆ ಹೇಳಿದಾಗ ಮಾನ್ಯತೆಗೂ ಒಂದು ಕ್ಷಣ ನಡಕ ಶುರು ಆಗ್ಬಿಡುತ್ತೆ. ಹಾಗಾಗಿ ರುಕ್ಕುಗೆ ಕಾಲ್ ಮಾಡಿ ಕೇಳ್ತಾರೆ. ಆ ಕಡೆ ರುಕ್ಕು, ಹೌದು ಅಲ್ಲಿ ಬಂದಿದ್ದು ರಾಮಾಚಾರಿ ಅಲ್ಲ ಕಿಟ್ಟಿ, ನನ್ನ ಗಂಡ ಮತ್ತೆ ರಾಮಾಚಾರಿ ಟ್ವಿನ್ಸ್ ಅಂತ ಗೊತ್ತಿಲ್ವಾ ನಿಮ್ಗೆ, ಅವರು ರಾಮಾಚಾರಿ ಅನ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ ಕಿಟ್ಟಿನ ನೋಡಿ ಅಂತ ಹೇಳಿದಾಗ ಈ ಕಡೆ ನವದೀಪ್ಗೆ ಮಾನ್ಯತಾ ಕೂಡ ಅದನ್ನೇ ಹೇಳ್ತಾರೆ, ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ಗೊತ್ತಿದ್ದು ಯಾಕೆಷ್ಟು ಕನ್ಫ್ಯೂಷನ್ ಮಾಡಿ ನನ್ನೂ ಕೂಡ ಕನ್ಫ್ಯೂಷನ್ ಮಾಡಿಸಿದ್ರೆ, ಅಲ್ಲಿರೋದು ಕಿಟ್ಟಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕಿಟ್ಟಿ ವೇಷದಲ್ಲೇ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಚಾರು ಒಂದು ಮುತ್ತೈದೆತನ ತೆಗೆಯೋ ಶಾಸ್ತ್ರವನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಬಿಳಿ ಸೀರೆ ಉಟ್ಟಿದ್ದೆ ಚಾರು ದೇವ್ರ ಮುಂದೆ ಕೂತು, ನೀನಿದ್ಯಾ ನೀನಿಲ್ಲ, ರಾಮಾಚಾರಿ ಎಷ್ಟು ಭಕ್ತಿಯಿಂದ ನಿನ್ನನ್ನು ಪೂಜೆ ಮಾಡ್ತಿದ್ದ, ನಿಜವಾಗ್ಲೂ ನೀನ್ ಎಷ್ಟು ಒಳ್ಳೇದು ಮಾಡಿದ್ಯೋ ಗೊತ್ತಿಲ್ಲ, ನಿನ್ನ ಜಾಗದಲ್ಲಿ ನಿಂತು ಅವನು ಒಳ್ಳೇದು ಮಾಡಿದ, ಯಾವತ್ತು ಯಾರಿಗೂ ಕೆಡಕನ್ನ ಬಯಸ್ತವನಲ್ಲ, ಯಾವತ್ತು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಿದ್ದು ಅಂತ ನನ್ನ ರಾಮಾಚಾರಿನ ಕಿತ್ಕೊಂಡ್ಬಿಟ್ಟಿಯಲ್ಲ ನೀನು, ನಿಜವಾಗ್ಲೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ನಿನಗೆ ಪೂಜೆ ಪುನಸ್ಕಾರವನ್ನ ಮಾಡೋದಿಲ್ಲ, ನಾನು ಏನೇ ಇದ್ರೂ ಇನ್ನು ರಾಮಾಚಾರಿಗೆ ಮಾತ್ರ ಪೂಜೆ ಮಾಡೋದು, ದೀಪ ಬೆಳಗೋದು ಅಂತ ಚಾರು ಹೇಳ್ತಿದ್ದಾಳೆ. ದೇವರ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಎಲ್ಲವನ್ನ ಕೂಡ ನೋಡಿದ್ದೆ ಸಹಿಸ್ಕೊಳ್ಳೋಕ್ಕಾಗದೆ ಕಿಟ್ಟಿ ಹೊರಗಡೆ ಬಂದ್ಬಿಡ್ತಾರೆ. ಇತ್ತ ಕಡೆ ಮುರಾರಿ, ಇದೇನಿದು ಕಿಟ್ಟಿ ಇವಾಗ ಬಂದಿದ್ಯಾ, ರಾಮಾಚಾರಿ ಸಾವಾಗಿದೆ, ರಾಮಾಚಾರಿನೂ ನೋಡಕ್ ಬರ್ಲಿಲ್ವಲ್ಲ ನೀನು, ನೀನು ಮನೆಯಿಂದ ಏನೋ ಹೊಟ್ಟೋಗ್ಬಿಟ್ಟ ಹೆಂಡತಿ ಮಾತನ್ನ ಕಟ್ಕೊಂಡು, ಆದ್ರೆ ಈ ಮನೇಲಿ ಏನಾಗ್ತದೆ, ಎಂತ ಸಮಸ್ಯೆ ಆಗ್ತದೆ, ರಾಮಾಚಾರಿ ಒಬ್ಬನೇ ಇದ್ಕೊಂಡು ಇದನ್ನೆಲ್ಲ ಹೇಗ್ತದಾನೆ, ಅವ್ನಿಗೆ ಸಾಧ್ಯ ಆಗ್ತದ್ಯಾ, ಅವನಿಗೆ ಸಾಥ್ ಕೊಡ್ಬೇಕು ಅಂತ ನಿನ್ಗೆ ಅನ್ನಿಸ್ಲೇ ಇಲ್ವಾ, ಸರಿ ಆಯ್ತು ಬಿಡು, ಈಗೆಲ್ಲ ಆಗೋಯ್ತು, ರಾಮಾಚಾರಿ ಕೂಡ ನಮ್ಮಿಂದ ದೂರ ಹೋಗ್ಬಿಟ್ಟ, ಆದ್ರೆ ರಾಮಾಚಾರಿನ ಯಾರೋ ಸಾಯಿಸಿದ್ದಾರೆ, ಅವ್ರ ವಿರುದ್ಧ ನಾವು ಸೇರ್ ತೀರಿಸ್ಕೋಬೇಕು, ನ್ಯಾಯ ಕೊಡಿಸ್ಬೇಕು ರಾಮಾಚಾರಿ ಸಾವಿಗೆ, ಅದಕ್ಕಾರು ನೀನ್ ನನ್ನ ಜೊತೆ ನಿಲ್ತೀಯ ಅಂತ ಮುರಾರಿ ಕಿಟ್ಟಿಯನ್ನ ಕೇಳ್ತಿದ್ರೆ ಇಲ್ಲಿ ಕಿಟ್ಟಿನ ಆ ರೀತಿ ಎಲ್ಲ ಮಾತಾಡಬೇಡ, ಕಿಟ್ಟಿ ತುಂಬ ಒಳ್ಳೆಯವನು ಅಂತ ಹೇಳ್ತಾರೆ. ಏನಪ್ಪಾ ಇದು, ನಿನ್ನ ಬಗ್ಗೆ ನೀನೇ ಏನು ಈ ರೀತಿ ಮಾತಾಡ್ತಿದ್ಯಾ ಅಂತ ಮುರಾರಿ ಹೇಳಿದಾಗ, ಇಲ್ಲ ಮುರಾರಿ, ನಾನು ಕಿಟ್ಟಿ ಅಲ್ಲ, ನಾನು ರಾಮಾಚಾರಿ ಕಿಟ್ಟಿಯಾಗಿ ಬಂದಿದ್ದೀನಿ ಅಷ್ಟೇ, ನಿಜವಾಗ್ಲೂ ಕಿಟ್ಟಿ ನಮ್ಮ ಎಲ್ಲರನ್ನ ಕೂಡ ಬಿಟ್ಟು ದೂರ ಹೋಗ್ಬಿಟ್ಟ, ನನ್ನನ್ನು ಬದುಕಿಸ್ಬೇಕು ಅಂತ ಅವನು ಪ್ರಾಣ ತ್ಯಾಗ ಮಾಡಿಬಿಟ್ಟ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಇದನ್ನ ಕೇಳಿದ್ದೆ ನಿಜವಾಗ್ಲೂ ಮುರಾರಿ ಶಾಕ್ ಆಗ್ತಾರೆ. ಕೊನೆಗೂ ಮನೆಗೆ ಬಂದಿದ್ದು ರಾಮಾಚಾರಿ ಕಿಟ್ಟಿ ಅಲ್ಲ, ಕಿಟ್ಟಿ ಸತ್ತು ಹೋಗಿದ್ದಾರೆ. ಕಿಟ್ಟಿ ವೇಷದಲ್ಲಿ ರಾಮಾಚಾರಿ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕಿಟ್ಟಿ ವೇಷಧಾರಿಯಾಗಿ ಮನೆಗೆ ಬಂದಿದ್ದಾರೆ ಅಷ್ಟೆ. ಅಲ್ಲಿ ಏನಾಯ್ತು ಎಂತಾಯ್ತು ಅಂತ ಹೇಳಿ ಮುರಾರಿ ಕೇಳಿದಾಗ, ಅದು ನನ್ನ ಮನೆಯಿಂದ ಹೋಗ್ಬೇಕಿದ್ರೆ ಆ ಹೆಂಗ್ಸ್ ಬಗ್ಗೆ ಡೌಟ್ ಬಂತು, ಯಾರ್ದೋ ಜೊತೆ ಮಾತಾಡ್ತಿದ್ರು, ಬಟ್ ನಾನು ಅದಕ್ಕೆ ಗಮನ ಕೊಡಲಿಲ್ಲ, ಅವ್ರ ಜೊತೆ ಹೋಗ್ಬಿಟ್ಟ.
ಆದರೆ ಅಲ್ಲಿ ಗಾಡಿ ಕೆಟ್ಟು ಹೋಯ್ತು. ಆ ಟೈಮಲ್ಲಿ ಅವ್ರು ಯಾರ ಜೊತೆನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಕಿಟ್ಟಿ ಅವ್ರ ಮಾತನ್ನ ಕೇಳಿಸ್ಕೊಂಡಿದ್ದಾನೆ ಅನ್ಸುತ್ತೆ. ಅವನಿಗೆ ಎಲ್ಲ ಕೂಡ ಗೊತ್ತಾಗಿದೆ. ಹಾಗಾಗಿ ನಾನು ಗಾಡೀಲಿ ಹೋಗ್ಬೇಕಿದ್ರೆ ಅಣ್ಣ ಅಣ್ಣ ಅಂತ ಕರೆದ, ನನಗೆ ಗೊತ್ತಾಗ್ಲಿಲ್ಲ, ನಾನು ಹೋಗ್ಬಿಟ್ಟೆ. ಆದ್ರೆ ನಂತರ ಅವನು ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ಖಂಡಿತವಾಗ್ಲೂ ನಾನು ಅಲ್ಲಿ ಹೋದಾಗ ಮಾನ್ಯತಾ, ನವದೀಪ್ ಎಲ್ಲರೂ ಕೂಡ ಸೇರಿಕೊಂಡು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಆದರೆ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಕಾಂಪೌಂಡ್ ಹಾರಿ ಬಂದೆ. ಅಲ್ಲಿ ಯಾರೋ ಹೇಳಿದ್ರು ನಿಮ್ಮದೇ ರೀತಿ ಯಾರೋ ನಿಮ್ಮನ್ನು ಹುಡ್ಕೊಂಡು ಓಡ್ತಾ ಇದ್ರು ಅಂತ. ನನಗೆ ಗೊತ್ತಾಯ್ತು ಕಿಟ್ಟಿ ಬಂದಿದ್ದಾನೆ ಅಂತ. ಆದರೆ ನನ್ನಿಂದ ಸಾಧ್ಯ ಆಗಲಿಲ್ಲ, ಅಲ್ಲೇ ಕುಸ್ತು ಬಿದ್ದೋಗ್ಬಿಟ್ಟೆ. ಆನಂತರ ಯಾವುದೋ ಆಟೋ ಡ್ರೈವರ್ ನನ್ನನ್ನು ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಸೇರಿಸಿದ್ರು. ಆದರೆ ತದನಂತರ ಇಲ್ಲಿ ಕಿಟ್ಟಿ ನನ್ನ ಜಾಗಕ್ಕೆ ಹೋಗಿದ್ದಾನೆ ನನ್ನನ್ನು ಅಂತ ಅಂದ್ಕೊಂಡು ಅವರು ಎಲ್ಲರೂ ಕೂಡ ಕಿಟ್ಟಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಆದರೂ ಕೂಡ ಅವನು ತಾನು ಕಿಟ್ಟಿ ಅನ್ನೋದನ್ನು ಹೇಳ್ದೆ ನನಗೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾನೆ ಅಂತ ತಲೆ ತಲೆ ಚಚ್ಕೋತಿದ್ದಾರೆ, ಬಡ್ಕೋತಿದ್ದಾರೆ. ಈ ಕಡೆ ಮುರಾರಿ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅತ್ತ ಕಡೆ ಮಾನ್ಯತಾಗೆ ಜೇಕೆ ನೀವೆಲ್ಲ ಇಷ್ಟು ಖುಷಿ ಪಡ್ತಿದ್ದೀರಾ, ಸಂಭ್ರಮಿಸ್ತಿದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ಗೊತ್ತಿದೆ ರಾಮಾಚಾರಿನ ಯಾರೋ ಸಾಯಿಸಿದ್ದಾರೆ ಅಂತ. ಅವ್ರೆಲ್ಲ ಕೂಡ ತಿರುಗಿ ಬಿದ್ರೆ ರಾಮಾಚಾರಿ ಸಾವಿಗೆ ಯಾರು ಕಾರಣ ಅಂತ ಅನ್ಕೊಂಡು ನಿಮ್ಮನ್ನ ಹುಡ್ಕೊಂಡು ಬಂದ್ರೆ ಏನು ಮಾಡ್ತೀರಾ ಅಂತ. ಆಗ ಮಾನ್ಯತಾ ಹೇಳೋದು, ಆ ಶಕ್ತಿ ಇದ್ದಿದ್ದು ರಾಮಾಚಾರಿ ಚಾರುಗಷ್ಟೇ, ರಾಮಾಚಾರಿ ಸತ್ತೋಗಿದ್ದಾನೆ, ನನ್ನ ಬೇಬಿ ಚಾರು ದುಃಖದಲ್ಲಿದ್ದಾಳೆ, ಯಾರು ಕೂಡ ಬರಲ್ಲ ಅಂತ. ಆದರೆ ಅವ್ರ ಪ್ಲಾನ್ ಉಲ್ಟಾ ಹೊಡೆತದ. ಖಂಡಿತವಾಗ್ಲೂ ರಾಮಾಚಾರಿ ಬದುಕಿದ್ದಾನೆ, ತನ್ನ ತಮ್ಮನ ಸಾವಿಗೆ ಕಾರಣ ಆದವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಸಿಡಿದೆದ್ದು ನಿಂತಿದ್ದಾನೆ ಅಂತ ಹೇಳ್ಬೋದು. ಇತ್ತ ಕಡೆ ಚಾರುವಿನ ಮುಂದೆ ರಾಮಾಚಾರಿಯಾಗಿ ಬಂದು ಇಲ್ಲಿ ಚಾರುಗೆ ಊಟ ಮಾಡಿಸ್ತಿದ್ದಾನೆ ರಾಮಾಚಾರಿ. ಇದು ಕನಸ ನನಸ ಅಂತ ಹೇಳಿ ಚಾರುಗೆ ಅನ್ನಿಸ್ತದೆ. ಹೌದು, ಇದು ಕನಸೇ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ರಾಮಾಚಾರಿ ಯಾರಿಗೂ ಕೂಡ ನಾನು ರಾಮಾಚಾರಿ ಅಂತಿಲ್ಲ, ಕಿಟ್ಟಿ ಅಂತಾನೆ ಪೋಟ್ರೆ ಮಾಡ್ಕೋತಿದ್ದಾರೆ. ಕಿಟ್ಟಿ ಅಂತ ಪೋಟ್ರೆ ಮಾಡ್ಕೊಳ್ಳೋದ್ರ ಜೊತೆಗೆ ಇಲ್ಲಿ ಮಾನ್ಯತಾ ಮತ್ತು ನವದೀಪ್ ಎಲ್ಲರಿಗೂ ಕೂಡ ಪಾಠ ಕಲಿಸಿ ಬುದ್ಧಿ ಕಲಿಸೋಕೆ ನಿಜವಾಗ್ಲೂ ಉಗ್ರ ನರಸಿಂಹನ ಅವತಾರವನ್ನೇ ತಾಳ್ತಿದ್ದಾರೆ ರಾಮಾಚಾರಿ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಿದ್ರೆ ಮಾನ್ಯತಾ ಮತ್ತು ನವದೀಪ್ನ ಅರೆಸ್ಟ್ ಮಾಡಿಸೋಕೆ ಪೊಲೀಸ್ ಅವ್ರ ಜೊತೆ ಅವರ ಮನೆಗೆ ಎಂಟ್ರಿ ಕೊಡ್ತಾರಾ ರಾಮಾಚಾರಿ? ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.